ಎಲ್ರಿಗೂ ನಮಸ್ಕಾರ ನಾನು ಕನ್ನಡ ಶಪಿ ಕರ್ನಾಟಕ ಪ್ರಜಾಪರ ವಿಧಿಗೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾತಾಡ್ತಿರೋದು ಇವತ್ತು ನಿಮ್ಗೆ ಬಂದಿರೋ ಉದ್ದೇಶ ಮುಂದೆ ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದು ವೇದಿಕೆ ಮೇಲೆ ನಟ ದರ್ಶನ್ ಅವರು ಮತ ಬಳಕೆ ಎಲ್ಲೋ ಒಂದು ಕಡೆ ಅದು ಮುಜುಗ ತಂದಂತ ವಿಚಾರ ಹಾಗಾಗ್ಬಿಟ್ಟು ನಾವು ದೂರನ ದಾಖಲಿಸಿದ್ವು ಅದು ನಾವೆಲ್ಲೋ ಸಂಘಟನೆಯವರು ಸ್ವಲ್ಪ ಬೇರೆ ಬೇರೆ ಸಂಘಟನೆ ಸ್ವಲ್ಪ ಆತ್ಮ ಬಿದ್ವಿ ಅನ್ಸುತ್ತೆ ಏನಕ್ಕೆ ಇನ್ನೊಂದ್ ಕಡೆ ಒಬ್ಬ ಬೆಳೆದಿರ್ತಕ್ಕಂತ ಒಬ್ಬ ಹಿರಿಯ ನಟ ಅಂತ ಹೇಳ್ಬೋದು ಅವ್ರಿಗೆಲ್ಲ ಮನಸ್ಸಿಗೆ ನೋವಾಗಿದ್ರೆ ನಾನು ಏನು ನಮ್ಮ ಸಂಘಟನೆಗಳ ಪರವಾಗಿ ಕನ್ನಡ ಮನಸ್ಸುಗಳಿಗೆ ಕ್ಷಮೆ ಯಾಚಿಸ್ತಾ ನಾನು ಆ ದೂರನ ಏನು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನು ದೂರನ್ನ ದಾಖಲಿಸಿದ್ವೋ ಅದನ್ನ ಹಿಂಪಡೆಯುವಂತ ಕೆಲಸ ಮಾಡ್ತೀನಿ ಮತ್ತೊಮ್ಮೆ ಯಾರಿಗಾದ್ರು ಕನ್ನಡ ಮನಸ್ಸುಗಳಿಗೆ ನೋವಾಗಿದ್ರೆ ನಮ್ಮ ಸಂಘಟನೆ ಮತ್ತೆ ನಮ್ಮ ಸ್ನೇಹಿತರು ಅಧ್ಯಕ್ಷರುಗಳ ವತಿಯಿಂದ ನಾವು ಕ್ಷಮೆನೆ ಯಾಚಿಸ್ತೀವಿ ಎಲ್ರಿಗೂ ನಮಸ್ಕಾರ